ಶಂಕೇಶ್ವರ ಪುರಸಭೆ ಅಧಿಕಾರಿಗಳು ಎಲ್ಲಿದ್ದು ಕಣ್ಮುಚ್ಕೊಳ್ತಿದ್ದೀರಿ ಏನು ಬರೀ ಸಲ ಗೊತ್ತಾಯಿದ್ದಿ ಬೀರೇಶ್ವರ ನಗರಕ್ಕೆ ಇಲ್ಲಿ ಇದ್ದು ತೋರಿಸ್ರಿ ನೀವು ಗೊತ್ತಾಯ್ತಿದಿ ಎಟ್ಟು ಜನರ ಪರಿಸ್ಥಿತಿ ಕೆಟ್ಟಾಗಿತಿ ಇಲ್ಲಿ ಗಟ್ರು ನೋಡ್ರಿ ಮನೆಯವ್ ನೀರು ಹೊಕ್ಕತ್ತವು ಗಟ್ರು ತೆಗ್ಯೋಕ್ ಬಂದಿಲ್ಲ ಕಸಾತ್ ನೆಟ್ಟ ತೆಗ್ಯಂಗಿಲ್ಲ ಗಟ್ರುಗಳು ಒಡೆದು ಹೋಗಿದಾವ ಇಲ್ಲಿ ರಸ್ತಾಗಳು ಭೀ ನೆಟ್ಟಿಗಿಲ್ಲ ಇದು ಆಟದ ಮೈದಾನ ಇಲ್ಲಿ ಹುಡುಗರು ಹೆಂಗೆ ಆಡವ ಇಟ್ಟು ಗಾಣಿ ಇಟ್ಟಿದ್ದೀರಿ ನೀವು ಇನ್ನ ತಗ ಅಭಿವೃದ್ಧಿ ಮಾಡಿಲ್ಲ ನೀವು ಪುರಸಭೆ ಅಧಿಕಾರಿಗಳು ಕೆಲಸ ಮೊದಲು ಮಾಡ್ರಿ ಆಮೇಲೆ ಪಗಾರ್ ತಗೋಕಿರಿ ನೀವು ಮೊದಲು ಬೀರೇಶ್ವರ ನಗರಕ್ಕೆ ಭೇಟಿ ನೀಡ್ರಿ ಜನರ ಪರಿಸ್ಥಿತಿ ಅರ್ಥ ಮಾಡ್ಕೋರಿ ಎರಡು ಒಳಗೆ ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡಿರಿ ಚಲೋ ಇಲ್ಲಾದ್ರೆ ಪುರಸಭೆ ಮುಂದೆ ನಾವು ಪ್ರತಿಭಟನೆ ಮಾಡಿದ್ವಿ ಎಲ್ಲ ಜನರು ಸೇರಿ ಗೃಹಾಣ್ಯಾಗ ಎಮ್ಗಳು ಕಟ್ಟೋದೇನಾ ಕಸ ಒಗೆಯೋದೇನಾ ಜನರಿಗೆ ದಂಡ ಹಾಕಿರಲೇ ಬಂದ ಗೃಹಾಣ್ಯಾಗ ಅವ್ನುಗಳು ಓಡಾಡೋದವು ಯಾವ್ರಿ ಹುಡುಗರಿಗೆ ಕಡ್ದು ಅಂದ್ರೆ ಆ ಸಾವಿಗೆ ಕಾರಣ ನೀವೇ ಆಗ್ತೀರಿ ಅಧಿಕಾರಿಗಳ ನಾವು ನಿಮ್ಮ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳ ನೋಡ್ರಿ ವಿಚಾರ ಮಾಡ್ರಿ ಕೆಲಸ ಮಾಡ್ರಿ ಎರಡು ದಿವಸನಾಗ ಬಗೆಹರಿಸಬೇಕು ಪುರಸಭೆ ಅಧಿಕಾರಿಗಳು ಮುಂದೆ ನಿಂತು ಕೆಲಸ ಮಾಡ್ಬೇಕು ಮೊದಲು